ದೀಪಾ, ಏ ದೀಪಾ,
ಹ್ಮ್, ಹೇಳ್ರಿ. ಯಾಕ್ರಿ ಬೆಳಗ್ಗೆ ಬೆಳಗ್ಗೆ ಕೂಗ್ಕೋತಾ ಇದೀರಾ?
ನಾನು ಆಚೆ ಹೋಗ್ಬೇಕು, ಬೇಗ ಬಂದು ಡೋರ್ ಲಾಕ್ ಮಾಡ್ಕೋ.
ಹ್ಮ್.
ಏನೇ ಹ್ಞೂ ಹ್ಞೂ ಅಂತ ಹೇಳ್ತಾ ಇದೀಯಾ, ಬೇಗ ಬಾ.
ಹ್ಮ್. ಹ್ಮ್. ಏನ್ರಿ ಕೂಗ್ಬೇಡ್ರಿ, ತುಂಬಾ ನಿದ್ದೆ ಬರ್ತಾ ಇದೆ. ನೀವೇ ಹೊರಗಡೆಯಿಂದ ಬಾಗಿಲು ಬೀಗ ಹಾಕೊಂಡು ಹೋಗ್ರಿ.
ಏನೇ ಹೊರಗಡೆ ನಾನು ಬಾಕ್ಲು ಬೀಗ ಹಾಕ್ಬಿಟ್ಟು ಹೋಗ್ಬಿಟ್ರೆ ಸಡನ್ ಆಗಿ ನಿನ್ಗೊಂದು ಎಮರ್ಜೆನ್ಸಿ ಅಂದ್ರೆ ಪ್ರಾಬ್ಲಮ್ ಆಗ್ಬಿಡಲ್ವಾ? ಬಾ, ಬಂದು ಡೋರ್ನ ಲಾಕ್ ಮಾಡ್ಕೋ.
<chuckles> ಹ್ಮ್.
ಹಿಂಗೇ ನಿದ್ದೆ ಮಾಡ್ತಾ ಇದ್ರೆ ಅಂತ ಇಟ್ಕೋ, ಕುಟುಂಬ ಅಷ್ಟೇ. ಏಯ್ ಎದ್ದೋಳೆ.
ಏನ್ರಿ ನೀವು? <chuckles> ಆಯ್ತು, ನೀವು ಹೋಗಿ. ನಾನ್ ಬರ್ತೀನಿ.
ಶೋ
ಹ್ಮ್. ಹ್ಮ್.
ದೀಪಾ, ಹೇಳಿದ ಮತ್ತೆ ಕೇಳು, ಬಂದು ಡೋರ್ ಲಾಕ್ ಮಾಡ್ಕೋ.
ಆ, ಬರ್ತೀನ್ರಿ, ಕೂಗ್ಬೇಡಿ. ಬೆಳಗ್ಗೆ ಬೆಳಗ್ಗೆನೇ ಕೂಗ್ಕೊಂಡು.
ಹಾಂ
ಹ್ಮ್. ಹ್ಮ್. ಹ್ಮ್.
ಹಾಂ, ಏನು ಬಾಕ್ಲು ತೆಗ್ದಿದೆ? ಅವಳನ್ನ ಬಾಕ್ಲು ಬೀಗ ಹಾಕು ಅಂತ ಹೇಳಿದ್ರೆ ಅವಳು ಲಾಕೇ ಮಾಡಿಲ್ಲ ಅನ್ಸುತ್ತೆ. ಇವು ಇವಳನ್ನ ಇಟ್ಕೊಂಡು ಇವತ್ತು ಇವಳನ್ನ. ಹಾಂ, ಏಯ್ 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 ದೀಪಾ, ಯಾರೇ ಇವನು?
ಆ! ಆ! ಹ! ಅಯ್ಯೋ, ಯಾರ್ರೀ ಇವ್ನು?
ನಾನು ಕೇಳಿದ್ ನನಗೆ ಕೇಳ್ತಿದ್ಯಾ? ಯಾರೇ ಇವನು? ನನಗೆ ಗೊತ್ತಿಲ್ಲದೆ ಎಷ್ಟು ದಿವಸ ಈ ಕತೆ ನಡೀತಾ ಇದೆ.
ಆ! ಆ!
ನಾನು ಆಚೆ ಹೋಗಿದ ತಕ್ಷಣ ಇವನ ಮನೆ ಕರ್ಸ್ಬಿಟ್ಟು ಚೆನ್ನಾಗಿ ಜಾಲಿಯಾಗಿದ್ದೀರಾ ಅನ್ಸುತ್ತೆ.
ಹ್ಮ್. ಏನೂಂದ್ರೆ ನಿಜ್ವಾಗ್ಲೂ ಇವ್ನು ಯಾರಂತ ನನಗ್ ಗೊತ್ತಿಲ್ಲ ರೀ.
ನಾನು ನೋಡಿದ್ರೆ ಗೂಬೆ ಥರ ಕಾಣಿಸ್ತಾ ಇದೀನಾ? ಯಾರು ಇವನು ಅಂತ ಹೇಳು.
ನಾನ್ ಹೇಳೋದನ್ನ ನಂಬಿ. ಇವ್ನ್ ಯಾರಂತ ನನಗ್ ಗೊತ್ತೇ ಇಲ್ಲ. ಅದೇ ರೀತಿ ಇವ್ನ್ ಹೆಂಗ್ ಒಳಗ್ ಬಂದ ಅಂತ ನನಗ್ಹೆಂಗ್ರೀ ಗೊತ್ತು?
<laughs> ಇದೆಲ್ಲ ಯಾರಾದ್ರೂ ಹುಚ್ಚು ನನ್ ಮಗ ಇರ್ತಾನೆ, ಅವನ ಹತ್ರ ಹೋಗಿ ಹೇಳು. ಇವ್ನು ಹೆಂಗಿಲ್ ಬಂದ ಅಂತ ನಿನ್ಗೆ ಗೊತ್ತಿಲ್ಲ, ನೀನ್ ಗೊತ್ತಿಲ್ದಿರಾನೆ ನಿನ್ ಪಕ್ಕದಲ್ಲಿ ಬಂದು ಮಲ್ಕೊಂಡ.
ಹ್ಮ್. ನನ್ನ ನಂಬಿರಿ. ನನ್ ಮೇಲೆ ಅನುಮಾನ ಪಡ್ಬೇಡಿ. ನಿಮಿಗ್ ಅಷ್ಟ್ ಡೌಟ್ ಇದ್ರೆ ಅವ್ನನ್ನೇ ಕೇಳಿ. ಏಯ್, ಏಳೋ ಮೇಲೆ! ಏಯ್, ಏಳೋ ಅಂತ ಇದೀನಲ!
ನನ್ ಮಗನೇ, ಯಾರೋ ನೀನು?
ಏಯ್, ನೀವಿಬ್ರು ಯಾರು? ನನ್ನ ಮನೇಲಿ ಏನು ಮಾಡ್ತಾ ಇದ್ದೀರಾ?
ಏನಂದೆ?
ಏಯ್, ಏನ್ ಹೇಳ್ದೆ ನೀನು? ಇದು ನಿನ್ ಮನೆನಾ? ಇದು ನನ್ ಮನೆ ಕಣೋ. ನನ್ನ ಹೆಂಡತಿ ಕೂಡ ಪಕ್ಕದಲ್ಲಿದ್ದಲ್ಲ ನೋಡೋ.
ಹ್ಮ್.
ಏನು ಹೇಳಿದ್ರಿ? ಇದು ನಿಮ್ಮನೇನಾ?
ಹ್ಮ್.
ಇದು ನನ್ನ ಮನೆ ಅಲ್ವಾ?
ಏಯ್, ಇದು ನನ್ ಮನೆ ಕಣೋ, ನೀನೇನೋ ಮಾಡ್ತಾ ಇದೆಯಾ ಇಲ್ಲಿ?
ಅಯ್ಯಯ್ಯೋ, ಸಾರಿ ರೀ.
ಸಾರಿಯಾ? ದೀಪಾ, ಏಂತಿಗೆ ಒಂದು ಸಾರಿ ಹೇಳ್ತಾ ಇದ್ದಾನೆ?
ನನಗ್ ಗೊತ್ತಿಲ್ಲ ರೀ.
ಸರ್, ನನಗೆ ನೆನಪಿನ ಶಕ್ತಿ ಕಡಿಮೆ ಆಗಿದೆ.
ಹಾ,
ಅದರಿಂದನೇ ಈ ಥರ ಯಾರಾದರೂ ಬಾಗಿಲು ತೆಗ್ದಿಟ್ಟಿದ್ರೆ ನನ್ನ ಮನೆ ಅನ್ಕೊಂಡು ನಾನು ಒಳಗಡೆ ಹೋಗ್ಬಿಡ್ತೀನಿ ಸರ್.
ಏನು
Sorry sir.
ನಿಜವಾಗ್ಲೇನಾ?
ನಿಜನೇ ಸರ್, ಇದೇನು ಫಸ್ಟ್ ಟೈಮ್ ಇಲ್ಲ ಸರ್, ಈ ಥರ ತುಂಬ ಸಾರಿ ನಡೆದಿದೆ. ಮನೆಯವರು ಬಂದು ಜಗಳ ಮಾಡೋವರೆಗೂ ಅದು ನನ್ನ ಮನೆ ಅನ್ಕೊಂತೀನಿ. ಇವತ್ತು ತಿಳಿದೇ ನಿಮ್ಮ ಮನೆಗೆ ಬಂದ್ಬಿಟ್ಟೆ ಸರ್. Sorry sir.
ಏಯ್, ನೀನು ಹೇಳೋದೆಲ್ಲ ನಿಜ ತಾನೆ?
ಹಾಂ, ನಿಜನೇ ಸರ್. ಒಂದು ನಿಮಿಷ ಇರಿ.
ನಿಮಗೆ ಡೌಟ್ ಇದ್ದರೆ ಇದೇ ಸರ್ ನನ್ನ ಮೆಡಿಕಲ್ ಸರ್ಟಿಫಿಕೇಟ್, ಚೆನ್ನಾಗಿ ನೋಡಿ ಸರ್.
ಹ್ಮ್.
ಹ್ಞೂ ಸರಿ, ಮೊದಲಿನಿಂದ ಹೊರಡು, ಇನ್ಮೇಲೆ ಯಾವಾಗಲೂ ಇಲ್ಲಿ ಬರಬಾರ್ದು.
ಏನೋ ತಿಳಿದೇ ತಪ್ಪಾಯಿತು ಸರ್, ನನ್ನ ಕ್ಷಮಿಸ್ಬಿಡಿ sir.
ಹ್ಞೂ
Sorry sir, bye sir.
ಹ್ಞೂ.
ಆಮೇಲೆ ನೋಡೋಣ, ಹೋಗಿ ಬರ್ತೀನಿ ಸರ್.
ಆ, ಹೋಗ್ಬಿಟ್ಟು ಬರ್ತೀಯಾ? ಏನು ಆಮೇಲೆ ನೋಡೋಣವಾ?
ಹ್ಮ್.
ಕಷ್ಟ ಕಾಲ. ಏಯ್ ನೋಡ್ದ್ಯಲ್ಲ, ಅದಕ್ಕೆ ಯಾವಾಗ ನಿನ್ನ ಮನೆ ಇದ್ರು ಡೋರ್ ಲಾಕ್ ಮಾಡ್ಕೊ, ಡೋರ್ ಲಾಕ್ ಮಾಡ್ಕೊ ಅಂತ ಹೇಳೋದು. ನನ್ನ ಮಾತು ಕೇಳ್ದ್ಯಾ ನೀನು? ನೋಡ್ದ್ಯಲ್ಲ, ತಿರುಗು ಬರ್ತಾನಂತೆ. ಇದೆಲ್ಲ ಚೆನ್ನಾಗಿದ್ಯಾ? ಇವಾಗ ನಿನ್ಗೆ ಹ್ಯಾಪಿನಾ?
ಬರ್ಲಿ ಬಿಡಿ, ಡೋರ್ ಲಾಕ್ ಮಾಡ್ಕೊಳಣ.
ಏನು ಏನ್ ಹೇಳ್ದೆ? ಬರ್ಬೇಕಾ ನಿನ್ನ?
ಡೋರ್ ಲಾಕ್ ಮಾಡಿದ್ರೆ ಅವ್ನ್ ಹೆಂಗ್ರೀ ಬರ್ತಾನೆ? ಅದನ್ ಹೇಳಿದ್ದೆ ರೀ.
ನಿನ್ ಥರ ಹುಡುಗಿನ ಹುಡುಕಿ ಹುಡುಕಿ ನಮ್ಮಪ್ಪ ಮದುವೆ ಮಾಡಿಟ್ನಲ್ಲ, ಅವನ್ನ ಹೊಡಿಬೇಕು. ನೀನು ಈ ರೀತಿ ದಿನ ಪೂರ್ತಿ ನಿದ್ದೆ ಮಾಡ್ತಿದ್ರೆ ಅಂತ ಇಟ್ಕೋ, ಕುಟುಂಬ ಉದ್ಧಾರ ಆದಂಗೆ. ಹ್ಞೂ
ಸರ್, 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 ಎಲ್ಲಿ ಕಾಣಿಸ್ತಾನೇ ಇಲ್ಲ. Sir, sir, sir,
ಹ್ಞೂ ಹ್ಞೂ.
sir.
ನೀವಾ?
ಆ.
ಕೂತ್ಕೊಳ್ಳಿ.
ಆ. ಸರ್, ನಾನ್ ಬೇಕಾದ್ರೆ ಹೆಲ್ಪ್ ಮಾಡ್ಲಾ?
ಇಲ್ಲ, ಪರವಾಗಿಲ್ಲ ರೀ. ಆಮೇಲೆ ಮೇಡಮ್, ಆಫೀಸಲ್ಲಿ ಕೆಲಸ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆಯಾ?
ಏನೂ ತೊಂದ್ರೆ ಇಲ್ಲ ಸರ್. ನೀವಿಲ್ದೇ ಒಂಥರ ಇದೆ. ನಮ್ ಆಫೀಸ್ ಪ್ಯೂನ್ ಹೇಳೇ ನಂಗ್ ಗೊತ್ತಾಯ್ತು, ನಿಮ್ಗೆ ಫೀವರ್ ಬಂದು 2 ದಿನದಿಂದ ಹಾಸ್ಪಿಟ್ಲಲ್ಲಿದೀರಂತ ಹೇಳುದ್ರು. ಇವತ್ತು ನಿಮ್ಮನ್ನ ಹಾಸ್ಪಿಟ್ಲಲ್ಲೇ ಬಂದ್ ನೋಡ್ಬೇಕಂದ್ಕೊಂಡೆ. ಆದ್ರೆ ಇವತ್ತು ಮಾರ್ನಿಂಗ್ ನಿಮ್ಮನ್ನ ಡಿಸ್ಚಾರ್ಜ್ ಮಾಡ್ತಾರಂತ ಗೊತ್ತಾಯ್ತು. ಅದೇ ನಿಮ್ಮನ್ ನೋಡಕ್ ಮನೆಗೇ ಬಂದೆ. ಇವಾಗ್ ನಿಮ್ಗ್ ಹೇಗಿದೆ ಸರ್? ಸಡನ್ನಾಗಿ ಏನಾಯ್ತು?
ಟೆನ್ಷನ್ ಆಗಬೇಡಿ, ಬರೀ ಟೈಫಾಯ್ಡ್ ಜ್ವರನೇ ರೀ.
ಓಹ್! ನಾನ್ ಏನೋ ಏದೋ ಅಂತ ಹೆದ್ರುಕೊಂಬಿಟ್ಟೆ.
ಹ್ಞೂ.
ಇವಾಗ್ ನಿಮಿಗ್ ಫುಲ್ಲಾಗ್ ಕ್ಯೂರ್ ಆಯ್ತಾ ಸರ್?
2 ಡೇಸ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ನಲ್ಲ, ಇನ್ನೂ ಒಂದು 2 ದಿವಸ ಮನೆಯಲ್ಲಿ ರೆಸ್ಟ್ ತೊಗೊಂಡ್ರೆ ಸರೋಗುತ್ತೆ.
ಹ್ಮ್. ಅಯ್ಯಯ್ಯೋ! ಹಾಗಾದ್ರೆ ನಿಮ್ಮಿಂದ ಇವಾಗ್ ಆಫೀಸಿಗ್ ಬರಕ್ಕಾಗಲ್ವಾ?
ಇಲ್ಲ ರೀ, ಒಂದು 2-3 ದಿವಸ ಆದರೂ ಮನೇಲಿ ರೆಸ್ಟ್ ತೊಗೊಳ್ಳೋಣ ಅಂತ ಇದ್ದೀನಿ.
ಹಾಗಂತೀರಾ? ಆಯ್ತು ಸರ್.
ಹ್ಞೂ.
ಅಲ್ಲ ಸರ್, ನಿಮ್ ಮನೇಲ್ ಯಾರೂ ಇಲ್ವಾ?
ಇಲ್ಲ ರೀ, ನನಗೆ ಅಂತ ಯಾರೂ ಇಲ್ಲ, ನಾನು ಒಂಟಿಯಾಗೇ ಇದ್ದೀನಿ.
ಹೌದಾ?
ಹ್ಞೂ.
ನಾನ್ ನೀವು ವೈಫು ಮಕ್ಳು ಜೊತೆ ಫ್ಯಾಮಿಲಿಯಾಗಿರ್ತೀರಿ ಅನ್ಕೊಂಡೆ ಸರ್.
ಇಲ್ಲ ರೀ, ನನ್ನ ವೈಫ್ ನನ್ನ ಜೊತೆ ಬಾಳಕ್ಕೆ ಇಷ್ಟ ಇಲ್ಲದೆ ಹೊಟ್ಟೋದ್ಲು.
ಹೌದಾ? ಅವ್ರ್ ಹೋದ್ಮೇಲ್ ನೀವ್ ಒಬ್ರೇ ಇದೀರಾ ಸರ್?
ಹೌದು ರೀ, ನಾನು ಈ ಮನೆಯಲ್ಲಿ ಒಂಟಿಯಾಗೇ ಇದ್ದೀನಿ.
ಬೆಳಗ್ಗೆ ಒಂದು ಕೆಲಸದವಳು ಬರ್ತಾಳೆ, ಮನೆ ಕೆಲಸ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ.
ಓ, ಸಾರಿ ಸರ್.
ನೀವೇನೂ ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನನಗೊಂದು ಹೆಲ್ಪ್ ಮಾಡ್ತೀರಾ?
ಏನ್ ಸರ್ ಅದು?
ಕಿಚನಲ್ಲಿ ಹಾಟ್ ವಾಟರ್ ಇದೆ, ಸ್ವಲ್ಪ ತೊಗೊಂಡು ಬರ್ತೀರಾ? ಟ್ಯಾಬ್ಲೆಟ್ ಹಾಕೋಕ್ಕೆ ಟೈಮ್ ಆಗೋಯ್ತು.
ಈಗ್ಲೇ ಹೋಗ್ ತಗೊಂಬರ್ತೀನಿ ಸರ್.
ಹಾಂ ಮೇಡಮ್.
ಆಂ?
ಮೇಡಮ್.
ಆಂ, ಹೇಳಿ ಸರ್.
ಹಾಂ, ಹಂಗೆ ನೀವು ಬರೋವಾಗ ಸೆಲ್ಫಲ್ಲಿ ಟ್ಯಾಬ್ಲೆಟ್ ಇದೆ, ಸ್ವಲ್ಪ ಅದನ್ನು ತೊಗೊಂಡು ಬರ್ತೀರಾ?
ಆಂ, ಆಯ್ತು ಸರ್.
ಹಾಂ.
ಹ್ಮ್, ತಗೊಳ್ಳಿ ಸರ್.
ಹಾಂ. ಹ್ಞೂ. ಅಯ್ಯೋ, ಕುತ್ಕೊಳ್ಳಿ ಮೇಡಮ್.
ಆಂ.
ಮೇಡಮ್.
ಹ್ಮ್, ಹೇಳಿ ಸರ್.
ನಾನು ನಿಮ್ಮ ಹತ್ರ ಒಂದು ಕೇಳ್ಬಹುದಾ?
ಆಂ, ಕೇಳಿ ಸರ್.
ನೀವು ಒಂಟಿಯಾಗೇ ಇದ್ದೀರಲ್ಲ?
<laughs> ಇಲ್ಲ ಸರ್, ನನ್ ಹಸ್ಬೆಂಡ್ ಫಾರಿನ್ನಲ್ ಕೆಲ್ಸ ಮಾಡ್ತಾ ಇದಾರೆ. 2 ವರ್ಷಕ್ಕೊಂದ್ಸಲ ಬಂದ್ ಹೋಗ್ತಾ ಇರ್ತಾರೆ.
ಏನು ಮೇಡಮ್, ನನ್ನ ಹತ್ರ ಕೂಡ ಯಾಕೆ ಸುಳ್ಳು ಹೇಳಬೇಕು? ನಿಮಗೂ ನಿಮ್ಮ ಹಸ್ಬೆಂಡ್ಗೂ ಡಿವೋರ್ಸ್ ಆಗೋಯ್ತು ಅಂತ ನನಗೆ ಚೆನ್ನಾಗಿ ಗೊತ್ತು. ಆಫೀಸಲ್ಲಿ ಕೂಡ ಎಲ್ಲರ ಹತ್ರನೂ ಇದೇ ರೀತಿ ಹೇಳಿಟ್ಟಿದ್ದೀರಾ, ಯಾಕೆ?
ಹೆದ್ರಿಕೆ ಸರ್. ಒಂದ್ ಹೆಣ್ಣು ಒಂಟಿಯಾಗಿದಾಳಂತ ಗೊತ್ತಾದ್ರೆ ಈ ಸಮಾಜ ಅವ್ಳನ್ನ ಹೇಗ್ ನೋಡತ್ತೆ ಅಂತ ನಿಮಿಗ್ ಗೊತ್ತಿಲ್ವೇನು? ಅದಕ್ಕೇ ಆಫೀಸಲ್ ಕೆಲ್ಸ ಮಾಡೋರು, ಅಕ್ಕಪಕ್ಕದೋರತ್ರೆಲ್ಲ ನನ್ ಹಸ್ಬೆಂಡ್ ಫಾರಿನ್ನಲ್ಲಿದಾರೆ ಅಂತ ನಾನ್ ಹೇಳಿಟ್ಟಿದೀನಿ.
ಓಕೆ ಮೇಡಮ್, ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನಿಮ್ಮ ಹತ್ರ ಒಂದು ವಿಷಯ ಕೇಳ್ಬೋದಾ?
ನಾನ್ ತಪ್ಪಾಗ್ ತಿಳ್ಕೊಳಲ್ಲ, ಹೇಳಿ.
ನಿಮಗೆ ಹಸ್ಬೆಂಡ್ ಇಲ್ಲ, ನನಗೆ ನನ್ನ ಹೆಂಡ್ತಿ ಜೊತೆಗಿಲ್ಲ. ನಿಮಗೆ ಓಕೆ ಅಂದರೆ ನಾವಿಬ್ಬರು ಮದುವೆ ಮಾಡ್ಕೊಳ್ಳೋಣವಾ?
ಏನ್ ಸರ್ ಹೀಗೆಲ್ಲ ಮಾತಾಡ್ತಾ ಇದೀರ?
ಹೌದು ರೀ, ನನಗೂ ಮಕ್ಕಳು ಮರಿ ಅಂತ ಯಾರೂ ಇಲ್ಲ. ನೀವು ನಿಮ್ಮ ಮಗನ್ನ ಬೆಳೆಸೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀರಾ. ನಾವು ಮದುವೆ ಮಾಡಿಕೊಂಡ್ರೆ ತುಂಬ ಸಂತೋಷವಾಗಿರ್ಬಹುದು. ಏನು ಮೇಡಮ್, ಉತ್ತರನೇ ಇಲ್ಲ?
ನಾನ್ ನನ್ ಮಗನತ್ರ ಕೇಳಿ ಹೇಳ್ತೀನಿ ಸರ್. ನನ್ ಮಗನಿಗ್ ಓಕೆ ಅಂದ್ರೆ ನನಗೂ ಓಕೆನೇ.
ಓಕೆ ರೀ, ನೀವು ನಿಮ್ಮ ಮಗನ ಹತ್ರ ಮಾತಾಡ್ಬಿಟ್ಟು ನಿಮ್ಮ ನಿರ್ಧಾರನ ಹೇಳಿ. ನಿಮ್ಮ ರಿಪ್ಲೈಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ.
ಓಕೆ ಸರ್, ನಾನ್ ಹೊರಡ್ಲಾ? ಟೈಮಾಗೋಯ್ತು.
ಹಾಂ ಹಾಂ, ಒಂದು ನಿಮಿಷ.
ಆಂ?
ಚೆನ್ನಾಗಿ ಯೋಚನೆ ಮಾಡಿ ಪಾಸಿಟಿವ್ ಆಗಿ ಒಂದು ನಿರ್ಧಾರ ತಗೊಳ್ಳಿ. ಓಕೆನಾ ರೀ?
ಹ್ಮ್, okay sir.
ಹ್ಞೂ.